ಈಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ನಡೀತೈತೆ, ಏನು ಹೇಳ್ತೀರಾ? ಮತ್ತೆ ಈ ದೇವಾಲಯದ ಇತಿಹಾಸ ಹೇಗೆ?
ಗುರುಭ್ಯೋ ನಮಃ. ಶ್ರೀ ಮಹದೇಶ್ವರರು ಮೊದಲಿಗೆ ಶ್ರೀಶೈಲದಲ್ಲಿ ಇವರ ಜನನ ಆಗುತ್ತೆ. ಶ್ರೀಶೈಲದಿಂದ ಲೋಕ ಕಲ್ಯಾಣಾರ್ಥಕವಾಗಿ ಇವರು ಈ ನಮ್ಮ ದಕ್ಷಿಣ ಕರ್ನಾಟಕವನ್ನು ಸಂಚಾರಣೆ ಮಾಡ್ತಾರೆ. ಮೂಲತಃ ಶ್ರೀಶೈಲ ಆಂಧ್ರದಲ್ಲಿರೋ ಇರೋದ ಕಾರಣ ಲೋಕ ಕಲ್ಯಾಣಕ್ಕೋಸ್ಕರ ದಕ್ಷಿಣ ಭಾಗಕ್ಕೆ ಮಹದೇಶ್ವರರು ಬರ್ತಾರೆ. ಅಲ್ಲಿಂದ ಬಂದು ಮೊಟ್ಟ ಮೊದಲು ಇಲ್ಲಿ ಧ್ಯಾನವನ್ನು ಮಾಡಿ ಧ್ಯಾನ ಸಕ್ತರಾದ್ರಿಂದ ಇಲ್ಲಿ ತಪಸ್ಸು ಮಾಡ್ತಾರೆ. ಆ ತಪಸ್ಸಲ್ಲಿ ಲಿಂಗು ಉದ್ಭವ ಆಗತ್ತೆ, ಅದು ಕುರುಹಾಗಿ. ಮತ್ತೆ ಲಿಂಗುವಿನ ಮುಂಭಾಗದಲ್ಲಿ ಇರ್ತಕ್ಕಂಥ ಬಸವಣ್ಣನೂ ಸಹ ಸೃಷ್ಟಿ, ಮತ್ತೆ ಈ ಏನು ಭಗವಂತನ ಸನ್ನಿಧಾನದಲ್ಲಿ ಬಲಭಾಗಕ್ಕಿರ್ತಕ್ಕಂಥ ಒಂದು ನಾಗಮಲೆ ಅಂತ ಏನ್ ಹೇಳ್ತೀವಿ ನಾವು ಮಲೆ ಮಹದೇಶ್ವರದಲ್ಲಿ, ಆ ನಿಜವಾದ ನಾಗಮಲೆ ಇಲ್ಲಿ ಸೃಷ್ಟಿಯಾಗಿದೆ. ಮತ್ತೆ ಇಲ್ಲಿ ಗುಹೆ ಇದೆ. ಇಲ್ಲಿ ನೆಲೆಸಿರ್ತಕ್ಕಂಥ ಮಹದೇಶ್ವರರು ನಮಗೆ ಕುರುವಾಗಿ ನಮ್ಮ ಒಂದು ಸುತ್ತ ಏನು ಹದಿನಾರಳ್ಳಿ ಏನಿದೆ ಸುತ್ತ, ಅದಕ್ಕೆ ಒಂದು ಶಕ್ತಿ ದೇವತೆಯಾಗಿ ಇಲ್ಲಿ ನಮಗೆ ನಿತ್ಯವೂ ನಿರಂತರವೂ ಈ ಪ್ರಪಂಚದಲ್ಲಿ ಕಂಡರಿಯದಂಥ ಬರಗಾಲ ಬಂದರೂ ನಮ್ಮ ಮಾದಪ್ಪನ ಸನ್ನಿಧಾನದ ಹದಿನಾರಳ್ಳಿ ಗ್ರಾಮಗಳಲ್ಲೂ ಇಲ್ಲಿನವರೆಗೂ ಯಾವುದೇ ರೀತಿಯ ಬರಗಾಲವಾಗಲಿ, ಈ ರಾಸುಗಳಿಗೆ ಮೇವಾಗಲಿ, ಯಾವುದಕ್ಕೂ ಕೊರತೆಯನ್ನು ಈ ಮಾದಪ್ಪ ಇಲ್ಲಿವರೆಗೂ ನಮಗೆ ಉಂಟು ಮಾಡಿಲ್ಲ. ಅವನ ಕರುಣಾ ಮತ್ತು ಕೃಪಾ ಕಟಾಕ್ಷದಿಂದ ನಮ್ಮ ಮಹದೇಶ್ವರರ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅದ್ದೂರಿಯಾಗಿ ಪ್ರತಿ ವರ್ಷವೂ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದಕ್ಕೆಲ್ಲ ಕಾರಣೀಭೂತರು ಎಲ್ಲ ಭಕ್ತಾದಿಗಳಿಂದ ಈ ದಾಸೋಹಕ್ಕೆ ನಾವು ದೇಣಿಗೆಯನ್ನು ನಾವು ಸಂಗ್ರಹಿಸಿ ಅವ ಭಕ್ತರ ಮುಖಾಂತರನೇ ನಾವು ಇವತ್ತು ನಿತ್ಯ ಮೂರು ದಿನಗಳ ಕಾಲ ಅನ್ನ ದಾಸೋಹವನ್ನು ನಾವು ಇಲ್ಲಿ ಏರ್ಪಡಿಸಿರ್ತೀವಿ. ಯಾರಿಗೂ ಏನು ವ್ಯತ್ಯಾಸ ಬರದ ಹಾಗೆ ಎಲ್ಲರಿಗೂ ಸಂತೃಪ್ತ ಭೋಜನದ ವ್ಯವಸ್ಥೆ ಮತ್ತೆ ಆರೋಗ್ಯ ಶಿಬಿರದ ವ್ಯವಸ್ಥೆ. ನಮ್ಮ ಅಧ್ಯಕ್ಷರು ಹೇಳ್ದಾಗೆ ಅದಕ್ಕೂ ದಾನಿಗಳು ಏಳುವರೆ ಲಕ್ಷ ಕೊಟ್ಟು ಸೀಟ್ ಕೊಡಿಸಿ ಆರೋಗ್ಯ ಒಂದು ಕ್ಯಾಂಪನ್ನು ಮಾಡಿಕೊಡ್ತಾ ಇದ್ದಾರೆ. ಮತ್ತೆ ಕೊಂಡೋತ್ಸವ ಇದು ಬಹಳ ವಜ್ರಮಣೆಯಿಂದ ನಡೀತಕ್ಕಂಥ ವಿಚಾರ. ಇಲ್ಲಿ ಇಲ್ಲಿನ ಕೊಂಡೋತ್ಸವದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಎಲ್ಲಾ ನೀವು ನೋಡಿದಿರಿ ಕರ್ನಾಟಕದ ಎಲ್ಲಾ ಗ್ರಾಮಗಳಲ್ಲೂ ಸಂಜೆ ಸಂಜೆ ಕೊಂಡಕ್ಕೆ ಬೆಂಕಿ ಸೌದೆಯನ್ನು ಹಾಕಿ ಬೆಂಕಿಯನ್ನು ಹಚ್ಚುವಂತ ಪದ್ಧತಿ. ಬೆಳಗಿನ ಜಾವದಲ್ಲಿ ಕೊಂಡ ಹಾಯ್ತಾರೆ. ಯಾಕಂದ್ರೆ ಒಂದು ಇಬ್ಣಿ ಬಿದ್ದಾಗ ಕೊಂಡ ಹಾರಿರುತ್ತೆ, ಆಗಾಗ ಹಾಕ್ತಾರೆ ಆಯ್ತಾರೆ. ಇಲ್ಲಿ ಆಗಲ್ಲ. ಸಂಜೆ ಐದು ಗಂಟೆಗೆ ಕೊಂಡವನ್ನ ನಾವು ಹಚ್ಚುತ್ತೀವಿ. ಈ ಮೂರು ಗಂಟೆಗೆ ಮೂರರಿಂದ ನಾಲ್ಕು ಗಂಟೆ ಒಳಗಾಗಿ ಎತ್ತಿನ ಗಾಡಿಗಳು ಬರ್ತವೆ. ಆ ಗಾಡಿಯ ಗಾಡಿಯಲ್ಲಿ ಬರ್ತಕ್ಕಂಥ ಸೌದೆಯಿಂದ ನಾವು ಕೊಂಡವನ್ನ ಐದು ಗಂಟೆಗೆ ಹಚ್ಚುತ್ತೀವಿ. ಎಂಟು ಗಂಟೆಗೆ ಬರೀ ಮೂರು ಗಂಟೆ ಅವಧಿಯಲ್ಲಿ ಎಷ್ಟೇ ರಾಶಿ ಸೌದೆ ಇದ್ದರೂ ಅದು ಭಸ್ಮವಾಗಿ ಕೊಂಡದ ರೂಪದಲ್ಲಿ ಕೆಂಡವಾಗಿರುತ್ತೆ. ಆಗ ಉರಿತಕ್ಕಂಥ ಕೆಂಡದಲ್ಲಿ ಶ್ರೀ ಸ್ವಾಮಿಯು ಹದಿನಾರು ಜನ ಹೊತ್ಕೊಂಡಿರ್ತಾರೆ. ಸ್ವಾಮಿಯ ಸಮೇತ ಅರ್ಚಕರು, ಕೊಂಡಾಯೋರು, ಅದಕ್ಕೆ ಕೊಂಡಾಯೋರು ಅಂತಿದ್ದಾರೆ, ಟ್ರಸ್ಟಿಗಳು, ಮುಖ್ಯಸ್ಥರು, ಗ್ರಾಮದ ಮುಖಂಡರುಗಳು ಎಲ್ಲ ಸೇರಿ ಒಟ್ಟಾರೆ ಬರ್ತಕ್ಕಂಥ ಒಂದು ಪದ್ಧತಿ. ಇಲ್ಲಿ ಏನಂದ್ರೆ ಸತ್ಯ ಮಾದಪ್ಪ, ಸತ್ಯವಂತ ಮಾದಪ್ಪ ಅಂತ ಹೇಳ್ಬಿಟ್ಟು ಇಲ್ಲಿ ಯಾವುದೇ ರೀತಿಯ ಆಣೆ, ಪ್ರಮಾಣ, ಸುಳ್ಳು ಏನು ನಡೆಯೋದಿಲ್ಲ. ಏನೇ ತಪ್ಪು ಮಾಡಿದ್ರು ಇಲ್ಲಿ ಅವರು ಒಪ್ಕೊಳ್ಳೋದಕ್ಕೆ ಹಿಂಜರಿತಾರೆ. ಯಾಕಂದ್ರೆ ನಾನು ಮಾಡಿದ್ದೇ ಸರಿ ಅಂತ ಅವ್ರು ಯಾವುದೇ ಕಾರಣಕ್ಕೂ ಹೇಳಲ್ಲ, ನಾನು ಮಾಡಿದ ತಪ್ಪಂತ ಹೇಳೋವಂಥ ಪದ್ಧತಿ. ಈ ಏನು ಅಲ್ಲಿ ಕಾಣಿಪಾಕಮ್ಮಲ್ಲಿ ಆಂಧ್ರ ಪ್ರದೇಶಕ್ಕೆ ಹೋದ್ರೆ ನಾವು ವಿನಯ ವಿಘ್ನೇಶ್ವರನ ನೋಡ್ತೀವಿ, ಅದರ ಎರಡರಷ್ಟು ಇಲ್ಲಿ ಮಾದೇಶ್ವರರ ಸ್ವಾಮಿ ಸನ್ನಿಧಿಯಲ್ಲಿ ನಡ್ತಕ್ಕಂಥ ಪವಾಡಗಳು. ಈಗ ಏನೇ ಗ್ರಾಮದ ದನ ಕರುಗಳದಾಗ್ಲಿ, ಅವರವರ ಕಷ್ಟ ಸುಖಗಳನ್ನಾಗ್ಲಿ ಬಂದು ಇಲ್ಲಿ ಬೇಡಿ ಬೇಡ್ಕೊಂಡು ಕೈ ಮುಗಿದು ಭಗವಂತನನ್ನ ಧ್ಯಾನ ಮಾಡ್ತಾರೆ. ಅವರ ಕಷ್ಟವನ್ನ ಮನೆ ಹತ್ರ ಹೋಗೋಷ್ಟರಲ್ಲೇ ಅವನು ಹೊಡೆದಿರ್ತಕ್ಕಂಥ ಪ್ರತೀತಿಗಳಿದೆ, ಇಲ್ಲಿ ಸುಮಾರು ಕುರುಹುಗಳಿವೆ. ಆದ್ರಿಂದ ಈ ಕ್ಷೇತ್ರ ಪುಣ್ಯಕ್ಷೇತ್ರ ಅಂತ ಹೇಳೋದಕ್ಕೆ ನಾನಾದ್ರೂ ಈ ದಿನ ಇಷ್ಟಪಡ್ತಾ ಇದ್ದೀನಿ.
ನಡೀತಾ ಇದೆ ಅದ್ದೂರಿಯಾಗಿ, ಏನು ಹೇಳ್ತೀರಾ ಸರ್ ಈ ವಿಚಾರವಾಗಿ?
ಸರ್, ಇದು ನಮ್ಮ ಇವತ್ತಿನ ಜಾತ್ರೆ ಹದಿನಾಲ್ಕನೇ ವರ್ಷದ ಜಾತ್ರಾ ಮಹೋತ್ಸವ. ಇದು ನಾವು ಸುಮಾರು ಹದಿನಾಲ್ಕನೇ ವರ್ಷದಿಂದನೂ ಒಂದು ಸೇವಾ ಸಮಿತಿ ಅಂತ ಒಂದು ಟ್ರಸ್ಟ್ ಮಾಡಿಕೊಂಡು ಅಭಿವೃದ್ಧಿ ಬಗ್ಗೆ ಭಾಳ ಶ್ರಮ ವಹಿಸ್ತಾ ಇದ್ದೀವಿ. ನಮ್ಮ ಇಡೀ ನಮ್ಮ ಏನು ಒಂದು ಟ್ರಸ್ಟಿನ ಒಂದು ಧರ್ಮದರ್ಶಿಗಳಾಗಲಿ, ಸೆಕ್ರೆಟರಿ ಆಗಲಿ, ಖಜಾಂಚಿ ಆಗಲಿ, ಅಥವಾ ಎಲ್ಲ ಪ್ರತಿಯೊಬ್ಬರೂ ಮನಸ್ಸಾಕ್ಷಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮಲ್ಲಿರ್ತಕ್ಕಂಥ ಹತ್ರವಾದ ನಮ್ಮ ಸ್ನೇಹಿತರುಗಳು ಕೂಡ ಇಲ್ಲಿ ಅರ್ಚಕರಿಂದ ಹಿಡಿದು ನಮ್ಮ ಸ್ನೇಹಿತರು ಇಲ್ಲಿ ನಮ್ಮ ರಾಜಣ್ಣವರು ಅಂತ ಇದ್ದಾರೆ, ಶಿವಮೂರ್ತಿಯವರು ಅಂತ ಇದ್ದಾರೆ, ಆಮೇಲೆ ಇನ್ನೂ ಸಾಕಷ್ಟು ಜನ ಇದಕ್ಕೆ ಸ್ವತಃ ದುಡಿತಾ ಇದ್ದಾರೆ. ಏನೇ ಕೆಲಸ ಕಾರ್ಯ ಇದ್ದರೂ ಬಿಟ್ಟು ದುಡಿತಾ ಇದ್ದಾರೆ. ಆಮೇಲೆ ನಾವು ನಮ್ಮ ಟ್ರಸ್ಟ್ ವತಿಯಿಂದ ಏನಾಗಿದೆ ಅಂದರೆ ಊಟಕ್ಕೆ ಭಾಳ ತೊಂದರೆ ಆಗಿತ್ತು. ಈ ಬಿಸಿಲು, ಮಳೆ, ಒಂದ್ಸರಿ ಮಳೆಗೆ ತಗಲಾಕೊಂಡು ಭಾಳ ತೊಂದರೆ ಅನುಭವಿಸಿದ್ವಿ. ಅದಕ್ಕೋಸ್ಕರ ಒಂದು ಸಮುದಾಯ ಭವನ ಇಲ್ಲಿ ಮಾಡಲೇಬೇಕು ಅಂತ ತೀರ್ಮಾನ ತಗೊಂಡು ಎಲ್ಲ ಟ್ರಸ್ಟಿಂದ ಸಮುದಾಯ ಭವನ ಒಂದು ಮಾಡ್ತಾ ಇದ್ದೀವಿ. ಇವತ್ತೇನಾಗಿದೆ ಅಂದರೆ ಸಮುದಾಯ ಭವನ ಸಾಕಷ್ಟು ಜನ ಅದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಮೊದಲನೇದಾಗಿ ನಮ್ಮ ಈಗಿರ್ತಕ್ಕಂಥ ಆಜಿ ಈಗ ಮಾಜಿ ನಮ್ಮ ಎಮ್ ಎಲ್ ಎ ಅವರು ಬಾಲಕೃಷ್ಣನವರು, ಅದೇ ಸಾರಿ ಅಲ್ಲಿ ಅವರು ಒಂದು ವಾಗ್ದಾನ ಕೊಟ್ಟರು, ನಾವು ಇಲ್ಲಿ ಒಂದು ನಾನ್ನೂರು ಜನಕ್ಕಾಗುವಷ್ಟು ಅಡುಗೆ ಮನೆನ, ಊಟದ ಮನೆ ನಾನು ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ವಾಗ್ದಾನ ಕೊಟ್ಟರು. ಅದರ ಪ್ರಕಾರವಾಗಿ ಅವರು ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಒಂದು ಕೋಟಿ ಒಂದು ಕೆಲಸ ಹಾಕ್ಕೊಟ್ಟು ಅದನ್ನು ಸಹ ಅದನ್ನು ರಿಟೈನಿಂಗ್ ವಾಲ್ ಹಾಕಿ ಅದನ್ನು ಮುಗಿಸ್ಕೊಟ್ಟಿದ್ದಾರೆ. ಇವತ್ತು ಸಂಜೆ ಅವರು ಕೊಂಡೋತ್ಸವಕ್ಕೆ ಬರ್ತಾ ಇದ್ದಾರೆ. ಅವ್ರ ಗಮನಕ್ಕೂ ಇದನ್ನು ತರ್ತೀವಿ, ಅವರು ಮಾಡೋಕ್ಕೆ ರೆಡಿ ಇದ್ದಾರೆ. ಜೊತೆಗೆ ನಮ್ಮ ಲಕ್ಷ್ಮಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು ಅಲ್ಲಿ ಅವರು ಪ ಸಂಸ್ಥಾಪಕರಾದಂಥ ಡಾಕ್ಟರ್ ರಾಮಚಂದ್ರನವರು ಹೋದ ವರ್ಷ ಜಾತ್ರಾ ಮಹೋತ್ಸವಕ್ಕೆ ಬಂದರು. ಅವರು ಕರ್ಕೊಂಡೋಗಿ ಊಟಕ್ಕೆ ಕೊಂಡಿರ್ಸಿದ್ವಿ. ಮೇಲೆ ಜಾಗ ಖಾಲಿ ಇತ್ತು. ಯಾಕೆ ಶೀಟ್ ಯಾಕೆ ಹಾಕಿಲ್ಲ ಅಂತ ಕೇಳಿದ್ರು. ಇಲ್ಲ ನಾ ದುಡ್ಡಿಲ್ಲ, ಅದಕ್ಕೋಸ್ಕರ ಇನ್ನು ಈಗೆಲ್ಲ ಒಂದೊಂದು ವ್ಯವಸ್ಥೆ ಮಾಡ್ತಾ ಇದ್ವಿ ಅಂತ ಹೇಳಿದ್ವಿ. ಸರಿ ನಾಳೆ ಬನ್ನಿ ಅಂತ ಹೇಳಿದ್ರು. ಎರಡು ದಿವಸ ಬಿಟ್ಕೊಂಡು ಹೋದರೆ ಅವರು ಏಳುವರೆ ಲಕ್ಷ ರೂಪಾಯಿನ ಅದು ಕೊಟ್ಟು ಇವತ್ತಿನ ದಿವಸ ಮಾಡಿಸ್ಕೊಡ್ತಾ ಇದ್ದಾರೆ. ಹಾಕ್ಸ್ಕೊಟ್ಬಿಟ್ರು ಅದನ್ನು. ಅದಕ್ಕೆ ಏನು ಬೇಕೋ ಶೀಟಿನ ವ್ಯವಸ್ಥೆ ಮಾಡಿ ಹಾಕ್ಕೊಟ್ರು. ಜೊತೆಗೆ ಇವತ್ತು ಈ ಇವತ್ತಿನ ಕಾರ್ಯಕ್ರಮಕ್ಕೆ ಒಂದು ಫ್ರೀಯಾಗಿ ಒಂದು ಮೆಡಿಕಲ್ ಕ್ಯಾಂಪನ್ನು ಮಾಡಿ ಉಚಿತವಾದಂಥ ಒಂದು ಸೇವೆನ ಅವರು ಅರ್ಪಿಸ್ತಾ ಇದ್ದಾರೆ.
ಓಕೆ
ಆಮೇಲೆ ಅದೇ ಇದರಲ್ಲಿ ನಮ್ಮ ಶ್ರೀಮನ್ ಭಾಗ್ಯಗೌಡರು ಅವ್ರ ಹತ್ರ ಹೋದ್ವಿ. ಅವರು ಸಹ ಏನು ಮಾಡಬೇಕು ಅಂತ ಕೇಳಿದ್ರು. ಗ್ರಾನೈಟ್ ಕೊಡಿಸ್ತೀವಿ ಅಂತ ಹೇಳಿದ್ರು ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಒಪ್ಕೊಂಡ್ರು. ಅವರು ಕೂಡ ನಾಲ್ಕೂವರೆ ಲಕ್ಷ ರೂಪಾಯಿ ಕೊಟ್ಟು ಒಂದು ಗ್ರಾನೈಟ್ನ ಕೊಡಿಸಿದ್ದಾರೆ. ಇನ್ನು ಸಾಕಷ್ಟು ಲಕ್ಷ ಐವತ್ತು ಸಾವಿರ ಆ ಥರ ಎಲ್ಲ ಕೊಟ್ಟರು. ಸಾಕಷ್ಟು ಜನ ನಮ್ಗೆ ಸಹಾಯ ಮಾಡಿದ್ದಾರೆ.
ಓಕೆ ಈಗ ಬರೋ ಅಂಥ ದೇವ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ಸರ್ ದೇವಸ್ಥಾನಕ್ಕೆ?
ಎಲ್ಲ ಬರ್ತಕ್ಕಂಥ ಭಕ್ತಾದಿಗಳು ಬಹಳಷ್ಟು ಜನ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ನಮ್ಮ ಕೈ ಜೋಡಿಸ್ತಾ ಇದ್ದಾರೆ. ಅಭಿವೃದ್ಧಿ ಕಾರ್ಯಕ್ಕೆ ಸಾಕಷ್ಟು ಕೈ ಜೋಡಿಸ್ತಾ ಇದ್ದಾರೆ. ನಾವು ಅವ್ರನ್ನ ಉಪಯೋಗಿಸ್ಕೊಂಡು ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದೀವಿ. ಇದೊಂದು ಕೆಲಸ ಮುಗಿಸಿ ನಾವು ಮುಂದೆ ಏನು ಮಾಡಬೇಕು ಅನ್ನೋದನ್ನು ಟ್ರಸ್ಟಿಂದ ತೀರ್ಮಾನ ತಗೊಳ್ಬೇಕು ಅಂತ ನಾನು ಅನ್ಕೊಂಡೆ.
Thank
ಈಗ ಹದಿನಾಲ್ಕನೇ ವರ್ಷದ ಮಹದೇಶ್ವರ ಜಾತ್ರಾ ಮಹೋತ್ಸವವನ್ನು ಆಚರಣೆ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಟ್ರಸ್ಟ್ನ ಅಧ್ಯಕ್ಷರು, ವಾಲಂಟಿಯರ್ಗಳು, ಸದಸ್ಯರು ಮತ್ತು ಎಲ್ಲ ನನ್ನ ಅಕ್ಕಪಕ್ಕದ ಎಲ್ಲ ಗ್ರಾಮಸ್ಥರು ಕೂಡ ನಮಗೆ ಕೈ ಜೋಡಿಸಿದ್ದಾರೆ.
ಸ್ವಾಮಿಗಳವರು, ಸ್ವಾಮಿಗಳವರನ್ನು ಯುವಕರು ದಯಮಾಡಿ ದಯಮಾಡಿ
ಆ ಸಮುದಾಯ ಭವನವನ್ನು ಮಾಡ್ತಾ ಇದ್ದೀವಿ. ಆ ಸಮುದಾಯ ಭವನಕ್ಕೆ ಹೆಚ್ಚಿನ ಸಹಕಾರವನ್ನು ಈ ಸುತ್ತಮುತ್ತಲಿನ ಹಳ್ಳಿಯ ಜನ, ಆಮೇಲೆ ಬಾಗೇಗೌಡರು, ಆಮೇಲೆ ಲಕ್ಷ್ಮೀ ಆಸ್ಪತ್ರೆ ಓನರು ರಾಮಚಂದ್ರಪ್ಪನವರು ಮತ್ತು ಹೀಗೆ ಎಲ್ಲರೂ ಕೂಡ ತುಂಬ ಅದ್ಧೂರಿಯಾಗಿ ನಮಗೆ ಹೋದಕ್ಕೆ ಭಿಕ್ಷೆ ಇಲ್ಲದ ಸಂದರ್ಭದಲ್ಲಿ ಹೆಚ್ಚಿನ ಸಹಕಾರವನ್ನು ನೀಡಿ ಈ ಜಾತ್ರೆ ಮಹೋತ್ಸವಕ್ಕೆ, ಸಮುದಾಯ ಭವನಕ್ಕೆ ಸಹಕಾರ ನೀಡಿದ್ದಾರೆ.
ಈ ದೇವಸ್ಥಾನ ಪ್ರಾರಂಭ ಆಗಿ ಹದಿನಾಲ್ಕು ವರ್ಷಗಳು, ಸುಮಾರು ನೂರಾರು ವರ್ಷಗಳಿಂದ ದೇವಸ್ಥಾನ ಇತ್ತು. ಆ ಒಂದು ದೇವಸ್ಥಾನದ ಜೀರ್ಣೋದ್ಧಾರವನ್ನ ಪ್ರಪ್ರಥಮ ಬಾರಿಗೆ ಈ ದೇವಸ್ಥಾನಕ್ಕೆ ಎಲ್ಲರೂ ಏನಾದರೂ ಒಂದು ಕೊಡುಗೆಯನ್ನ ಕೊಡಲೇಬೇಕು ಅನ್ನುವ ನಿಟ್ಟಿನಲ್ಲಿ ಅತಿರಥ ಶ್ರಮವನ್ನು ವಹಿಸಿದಂತಹ ನಮ್ಮ ಮೋಟೆಗೌಡನಪಾಳ್ಯದ ಆರ್ ರಂಗಸ್ವಾಮಯ್ಯರವರು, ಸ್ಕೂಲ್ ರಿಟೈರ್ಡ್ ಮಾಸ್ಟರ್ ಅವರು ಸಹ ಮಾಡಬೇಕು.
ಅವ್ರೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಕೇಳ್ತಾ, ಮತ್ತು ಸಂಜೆ ಏಳು ಗಂಟೆಗೆ ಅಗ್ನಿಕೊಂಡ ಆರತಿ ಮತ್ತು ಅಗ್ನಿಕೊಂಡ ಇದೆ. ಆ ಅಗ್ನಿಕೊಂಡಕ್ಕೆ ಎಲ್ಲರೂ ಕೂಡ ತಾವೆಲ್ಲರೂ ಸುತ್ತಮುತ್ತ ಎಲ್ಲ ಗ್ರಾಮಸ್ಥರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಮಹದೇಶ್ವರ ಸ್ವಾಮಿಯಲ್ಲಿ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊತಾ ಇದ್ದೀವಿ ಸರ್.
ಭಗವಂತನ ಧ್ಯಾನ, ಈ ಒಂದು ಇದರಲ್ಲಿ ಭಗವಂತನ ಧ್ಯಾನ ಮಾಡಿ ಆರೋಗ್ಯ ಅಭಿವೃದ್ಧಿ ಕೊಡ್ಲಿ ಅಂತ ಭಗವಂತನ ಕೇಳ್ಕೊಂತಾ ಇದ್ದೀವಿ.
ಮಹದೇಶ್ವರ ಸ್ವಾಮಿ ರಥೋತ್ಸವದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದೆ. ಅದೇ ರೀತಿ ಇವತ್ತು ಶ್ರೀ ಮಹದೇಶ್ವರ ಸ್ವಾಮಿ ರಥೋತ್ಸವದ ದಿನದ ಪ್ರಯುಕ್ತ ಇವತ್ತು ಏನು ವಿಶೇಷವಾಗಿ ಮೆಡಿಕಲ್ ಕ್ಯಾಂಪ್ ಆಯೋಜನೆ ಮಾಡಿದ್ದಾರೆ ಲಕ್ಷ್ಮೀ ಹಾಸ್ಪಿಟ್ಲ್ನವರು. ಅದೇ ರೀತಿ ಎಲ್ಲ ನಮ್ಮ ಸುತ್ತಮುತ್ತ ಇಪ್ಪತ್ತು ಗ್ರಾಮದ ಎಲ್ಲ ಗ್ರಾಮಸ್ಥರ ಮುಖಾಂತರ ಇವತ್ತು ಎಲ್ಲ ಗ್ರಾಮಸ್ಥರು ಸೇರಿ ಇವತ್ತು ಮುಖ ದೇವಸ್ಥಾನದಲ್ಲಿ ರಥೋತ್ಸವ ನಡೀತಾ ಇದೆ.
ಗುರುಗಳಿಂದ ಪ್ರವಚನ, ದಯಮಾಡಿ ಶಾಂತ ಚಿತ್ತದಿಂದ ಕೇಳಬೇಕು ಸ್ವಲ್ಪ.
ಅದೇ ರೀತಿ ಸಂಜೆ ಕೊಂಡ ಹಾಗೂ ಆರತಿ ಸಹ ಇರ್ತದೆ.
ದಯಮಾಡಿ ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು, ಯಾರು ಹಾಗೆ ಬರಬಾರ್ದು.
ಈಗೆಲ್ಲ ಸುಮಾರು ಒಂದು ಹತ್ತರಿಂದ ಹನ್ನೆರಡು ಸಾವಿರ ಜನ ಎಲ್ಲ ಭಕ್ತಾದಿಗಳು ಸೇರ್ಕೊತಾರೆ.
ಭಗವಂತನ ಪ್ರಸಾದ ರೆಡಿಯಾಗಿದೆ, ಭಗವಂತನ ಪ್ರಸಾದ ರೆಡಿಯಾಗಿದೆ, ದಯಮಾಡಿ ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು.
ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ವಿ ಚಾಲನೆ ನೀಡಿದ್ದೀವಿ ಇವಾಗ. ಅದೇ ರೀತಿ ಸ ಬೆಳಗ್ಗೆಯಿಂದ ಹನ್ನೆರಡು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಸಹ ದಾಸೋಹ ಕಾರ್ಯಕ್ರಮ ಇರ್ತದೆ.
ಹಾಗೆ ಗ್ರಾಮದ ಯುವಕರು, ಏನ್ ದೇವಸ್ಥಾನದ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮದ ಯುವಕರು ಬಂದಂತ ಭಕ್ತಾದಿಗಳಿಗೆ ಅನ್ನ ಪ್ರಸಾದವನ್ನ ಬಡಿಸಿ
ಇವತ್ತು ಏನು ಹೆಚ್ಚಿನದಾಗಿ ಭಕ್ತರು, ಅದೇ ರೀತಿ ಮಾಗಡಿ ಪಟ್ಟಣ ಜನತೆ ಇರ್ಬೋದು, ಸುತ್ತಮುತ್ತ ಹಳ್ಳಿ ಗ್ರಾಮಸ್ಥರು ಇರ್ಬೋದು, ಎಲ್ಲರೂ ಬಂದು ಭಕ್ತರು ಇಲ್ಲಿ ಈ ಸದುಪಯೋಗನ ಪಡಿಸ್ಕೋಬೇಕು ಅಂತ ಹೇಳ್ತಾ, ಅದೇ ರೀತಿ ಇವತ್ತೇನು ನಮ್ಮ ರಂಗಸ್ವಾಮಿ ಟ್ರಸ್ಟ್ ಅಧ್ಯಕ್ಷರು ಅವ್ರ ಮುಖೇನ ಎಲ್ಲ ಟ್ರಸ್ಟ್ ಸಹಕಾರದೊಂದಿಗೆ ಮತ್ತು ಎಲ್ಲ ಸದಸ್ಯರು, ಎಲ್ಲ ಗ್ರಾಮಸ್ಥರು, ಮುಖಂಡರುಗಳ ಮುಖೇನ ಇವತ್ತೇನು ಇವತ್ತು ಚೌಟ್ರಿ ಆಗಿರ್ಬೋದು, ಅದೇ ರೀತಿ ನಮ್ಮ ನಮ್ಮ ರಂಗಸ್ವಾಮಿ ಹೇಳ್ದಂಗೆ ಶಾಸಕರು ಸಹ ಈ ಕಾರ್ಯಕ್ರಮಕ್ಕೆ ಸಾಥ್ ಕೊಟ್ಟಿದ್ದಾರೆ.
ಈಶ ಸೇವೆಯೇ ಜನ ಜನಗಳಿಗೋಸ್ಕರ ಮಾಡ್ತಕ್ಕಂಥ ಸೇವೆ, ಜನಾರ್ದನ ಸೇವೆ ಅಂತ ತಿಳ್ಕೊಂಡು ಭಗವಂತನ ಕೃಪೆಗೆ ಪಾತ್ರರಾಗಿ ಯಾರಿಗೂ ಅನ್ನ
ಅವ್ರಿಗೂ ಅಭಿನಂದನೆ ಸಲ್ಲಿಸ್ತಾ, ಈ ಅಭಿವೃದ್ಧಿಗೆ ಎಲ್ಲ ರಾಜಕಾರಣಿಗಳು, ಸಿನಿಮಾ ರಾಜಕಾರಣಿಗಳು, ಸಮಾಜ ಸೇವಕರುಗಳು ಎಲ್ಲರೂ ಸಹ ಸಹಕಾರ ಕೊಟ್ಟಿದ್ದಾರೆ.
ಪ್ರತಿಯೊಬ್ಬ
ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಈ ದೇವಸ್ಥಾನದ ಇವತ್ತು ಜಾತ್ರೋತ್ಸವ ಇನ್ನೂ ಅಭಿವೃದ್ಧಿ ಆಗಲಿ ಅಂತ ಎರಡು ಮಾತು ಮುಗಿಸ್ತೀನಿ.
ಸರ್, ಈ ಕಡೆ ಕೈ ಅಮ್ಮ ಲೋ, ಒಂದು ನಿಮಿಷ ಬರ್ರಾ.
ಇದನ್ನ ಸಹಕರಿಸಬೇಕಾಗಿ ನಿಮ್ಮ ಆರೋಗ್ಯ ನೀವು ತಪಾಸಣೆ ಮಾಡಿಸ್ಕೊಳ್ಳಿ ಉಚಿತವಾಗಿ, ಎಲ್ಲ ಉಚಿತವಾಗಿ. ಇಲ್ಲಿ ಯಾರು ದುಡ್ಡು ಕಾಸಿನ ಅವಶ್ಯಕತೆ ಇಲ್ಲ. ದಯಮಾಡಿ ನಿಧಾನಕ್ಕೆ ಬರ್ಲಿ, ನಿಧಾನಕ್ಕೆ ಬರ್ಲಿ, ನಿಧಾನ ನಿಧಾನ ನಿಧಾನಕ್ಕೆ ಬನ್ನಿ. ಟೈಮ್ ಇದೆ ಇನ್ನು. ಶ್ರೀ ಮಹದೇಶ್ವರ ಸ್ವಾಮಿಯು ರಥರೂಢರಾಗಿ ಬರ್ತಾ ಇದ್ದಾರೆ. ಏಳುಮಲೆ, ಅಂಜುಮಲೆ, ಗುಂಜುಮಲೆ, ಗುರುಗುಂಜುಮಲೆ ಮುದ್ದು ಮಾದಪ್ಪನಿಗೆ ಬುಗೇಂದ್ರಪ್ಪ. ಚೆಲ್ಲಾಟಗಾರ ಮಾದಪ್ಪನಿಗೊಂದ್ಸತಿ ಉಗೇಂದ್ರಪ್ಪ.